ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಹಾಗೂ ಮೈಸೂರು ಜನತೆಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು. ನಾವು ಎಲ್ಲ ಮೈಸೂರವರು ಸೇರಿ ಇವತ್ತು ಹಬ್ಬ ಆಚರಿಸ್ತಾ ಇದ್ದೀವಿ. ಬೆಳಗ್ಗೆ 9 ಗಂಟೆಗೆ ತಿಲಕ್ ನಗರ ಈದ್ಗಾ ಮೈದಾನದಲ್ಲಿ ನಮಾಜಿ ಮುಗಿಸಿ ನಾವು ಮನೆಗಳಿಗೆ ಬಂದು ಕುರಿ ದಾನ ಮಾಡಿ ಇವತ್ತು ಹಬ್ಬ ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಯಾವುದೇ ಕಷ್ಟ ಸುಖ ಏನಿದ್ರು ಒಳ್ಳೇದಾಗಲಿ ಅಂತ ನಮ್ಮೆಲ್ಲ ಹತ್ರ ಕೇಳ್ಕೊತೀನಿ. ಎಲ್ಲ ಜನಾಂಗಕ್ಕೆ, ಬರೀ ಮುಸಲ್ಮಾನ್ಗೋಸ್ಕರ ಅಲ್ಲ, ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಸೇರಿ ಈ ಹಬ್ಬ ಆಚರಿಸಿದ್ದೀವಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಅಲ್ಲಾದಲ್ಲಿ ಕೇಳ್ಕೊತೀನಿ. ಇವತ್ತು ಏನು ಕುರಿಗಳು ದಾನ ಮಾಡ್ತೀವಿ, ಆ ಗಲೀಜಿ ಇರ್ಬೋದು, ಆಮೇಲೆ ಏನು ಆ ಎಸೆಯೋ ಪದಾರ್ಥ ಇರುತ್ತೆ, ನಮ್ಮ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಬರುವ ಅವರು ವೆಹಿಕಲ್ಗಳು ಅರೇಂಜ್ ಮಾಡಿದ್ದಾರೆ, ಜಾಗಗಳು ಅರೇಂಜ್ ಮಾಡಿದ್ದಾರೆ, ಅಲ್ಲೇ ಹಾಕಬೇಕು. ಅವರು ಹಾಕಿದ ಮೇಲೆ ಅವ್ರು ಎತ್ಕೊಂಡು ಹೋಗ್ತಾರೆ. ಯಾರಿಗೂ ಯಾವುದೇ ಥರ ತೊಂದರೆ ಆಗಬಾರ್ದು. ಏನಕ್ಕಂದರೆ ನಾಯಿಗೆ ಅದಕ್ಕೆ ಅದು ಇದು ಅಂತ ಗೊತ್ತಿರಲ್ಲ, ಎಲ್ಲೋ ಎತ್ಕೊಂಡೋಗಿ ಎಲ್ಲೋ ಹಾಕ್ಬಿಡ್ತದೆ. ಅದರಿಂದ ಯಾರಿಗೂ ಒಬ್ಬರಿಗೂ ಮನ್ಸಿಗೆ ಧಕ್ಕೆ ಆದರೆ ನಾವು ಹಬ್ಬ ಮಾಡೇ ಪ್ರಯೋಜನ ಇಲ್ಲ. ಅದರಿಂದ ನೀವು ಏನದು ಇರುತ್ತೆ ಅದು ಹೋಗಿ ಅಲ್ಲಿ ಡಬ್ಬಗಳಿಟ್ಟಿದ್ದಾರೆ, ಅಲ್ಲಿ ಹಾಕಿದ್ರೆ ಒಳ್ಳೇದಾಗುತ್ತೆ ಅಂತ ನಾನು ನಮ್ಮ ಮೈಸೂರು ಜನಾಂಗದಲ್ಲಿ ಮನವಿ ಮಾಡ್ಕೋತೀನಿ. Suhail Baig, ex corporator, Idgah committee member.
ಎಲ್ರಿಗೂ ನಮಸ್ಕಾರ. ನಮ್ಮ ಈದ್ ಉಲ್ ಅಧಾ ಬಕ್ರೀದ್ ಫೆಸ್ಟಿವಲ್ ಹಬ್ಬದ ಶುಭಾಶಯಗಳನ್ನು ನಮ್ಮ ಸಮುದಾಯ ಮತ್ತು ನನ್ನ ಸಹೋದರರು ಎಲ್ಲ ಬ್ರದರ್ಸ್, ಆಲ್ ಕ್ಯಾಸ್ಟ್ ಬ್ರದರ್ಸ್ಗೆ ನನ್ನ ಪ್ರಕಾರ, ನನ್ನ ಮತ್ತು ನನ್ನ ಫ್ಯಾಮಿಲಿ ಪರವಾಗಿ ಹಬ್ಬದ ಶುಭಾಶಯಗಳನ್ನು ನೀಡುತ್ತಿದ್ದೇನೆ. ಈ ಸಮಯದಲ್ಲಿ ನಾವೆಲ್ಲರೂ ಸೇರಿ ಒಟ್ಟಾರೆ ಹ್ಯಾಪಿಯಾಗಿ ಒಂದಾಗಿ ಬಾಳೋಣ, ಒಂದಾಗಿ ಬೆಳೆಯೋಣ. ನಾವು ಒಂದಕ್ಕೊಂದು ಸಹಾಯ ನೀಡಿ ಯಾರು ಎಕನಾಮಿಕಲಿ ವೀಕರ್ ಇದ್ದಾರೆ ಅವ್ರಿಗೆ ಮೇಲ್ಗಡೆ ತರಕ್ಕೆ ಪ್ರಯತ್ನ ಮಾಡೋಣ ಅಂತ ನಾನು ಈ ಸಂಬಂಧದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ. ಕೋವಿಡ್ ಸಮಯದಲ್ಲಿ ಸ್ವಲ್ಪ ರೆಸ್ಟ್ರಿಕ್ಷನ್ಸ್ ಇತ್ತು. ಆ ರೆಸ್ಟ್ರಿಕ್ಷನ್ಸಲ್ಲಿ ಮತ್ತು ಎಕನಾಮಿಕಲ್ ಸ್ಥಿತಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸುಮಾರು ಜನ ಅಷ್ಟೊಂದು ಮುಂದೆ ಬಂದಿರಲಿಲ್ಲ. ಬಟ್ ಈಗ ಒಂದು ಏನೋ ಒಂದು ಸಹಾಯ ಅವ್ರಿಗೆ ಸಿಗ್ತಾ ಇದೆ, ಏನೋ ಅವ್ರ ದುಡಿಮೆ ಇದೆ, ಏನೋ ಅವ್ರ ಬಿಸ್ನೆಸ್ ಎಸ್ಟಾಬ್ಲಿಷ್ಮೆಂಟ್ ಒಂದಿಷ್ಟು ಡೆವಲಪ್ ಆಗ್ತಾ ಇದೆ. ಆ ಮಟ್ಟದಲ್ಲಿ ಸುಮಾರು ಕಡೆ ಅಂದರೆ ಬಹುಶಃ ಕೋವಿಡ್ ಸಮಯದಲ್ಲಿ ಏನು ಇದು ಸ್ಯಾಕ್ರಿಫೈಸ್ ಆಗ್ತಿತ್ತು, ಅದು ಅಷ್ಟು ಡಬಲ್ಲನ ಸ್ಯಾಕ್ರಿಫೈಸು ಸುಮಾರು ಮನೆಗಳಲ್ಲಿ ಮಾಡ್ತಾಯಿದ್ದಾರೆ. ಇದರಲ್ಲಿ ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾ ಇರ್ಬೋದು, ನಾವು ಒಂದು ಕುರಿಯನ್ನು ಕೊಂಡ್ಕೋಬೇಕಾದ್ರೆ ಒಂದು 10-15 ಸಾವಿರ ರೂಪಾಯಿ, ಆ 10-15 ಸಾವಿರ ರೂಪಾಯಿ ಕುರಿಯನ್ನು ಕೊಂಡ್ಕೊಂಡಾಗ ಆ ರೈತರು ಅವ್ರು ಯಾರು ಮಾರಾಟ ಮಾಡ್ತಾರೆ ಅವ್ರಿಗೊಂದು ಆದಾಯ ಆಗುತ್ತೆ. ಮತ್ತು ಅದು ನಂತರ ತೆಗೆದು ಬಂದಾಗ ಫುಲ್ಲು ಅವ್ರಿಗೆ ಒಂದು 7-8 ದಿವಸ ಏನು ನಾವು ನೋಡ್ಕೊಳ್ತೀವಿ, ಅದಕ್ಕೆ ಸುಮಾರು ಬಡವರು ಅದರಲ್ಲಿ ದುಡಿಮೆ ಆಗುತ್ತೆ ಅವ್ರಿಗೆ. ಅದರ ನಂತರ ಈ ಕಸಾಬ್ಗಳಿಗೆ ಕಟ್ ಮಾಡಲಿಕ್ಕೆ ಅವ್ರಿಗೆ ದುಡಿಮೆ ಆಗುತ್ತೆ. ಅದರ ನಂತರ ಅದರಲ್ಲಿ ನಮ್ಮ ಪದ್ಧತಿ ಪ್ರಕಾರ ನಾವೇನು ಒಂದನ್ನು ಇದನ್ನು ಪರ್ಚೇಸ್ ಮಾಡಿರ್ತೀವಿ, ಅದು 3 ಭಾಗನ ಮಾಡಬೇಕಾಗ್ತದೆ. ಆ ಮಾಂಸದ 3 ಭಾಗ ಮಾಡಿ ಒಂದು ಮನೆಗೆ ಉಪಯೋಗಿಸ್ಕೊ ಒಂದೊಂದು ಭಾಗ, ಒಂದು ಭಾಗನ ಬಡವರಲ್ಲಿ ಹಂಚಿಕೆ ಮಾಡಬೇಕು. ಅದು ಮೂರನೇ ಭಾಗ ಏನಿದೆ ಅದು ನಮ್ಮ ರಿಲೇಟಿವ್ಸ್ ಯಾರು ಇರ್ತಾರೆ ಅವರು ಮತ್ತು ಸುತ್ತಮುತ್ತ ಇರ್ತಾರಲ್ಲ ಅವ್ರಿಗೆ ನಾವು ಕೊಡಬೇಕಾಗ್ತದೆ. ಇದು ಒಂದು ಕಾರ್ಯ ಎಲ್ಲರಿಗೂ ಒಳ್ಳೆಯ ಕಾರ್ಯ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಈ ತ್ಯಾಗನ ಎಲ್ಲರಿಗೂ ಅನ್ವಯಿಸ್ತದೆ. ಮತ್ತು ಈ ಅನಿಮಲ್ ಏನು ಕಟ್ ಮಾಡ್ತಾರೆ, ಅನಿಮಲ್ ಕಟ್ ಮಾಡೋದನ್ನು ಅದರಿಂದ ಯಾವುದೇ ರೀತಿಯಲ್ಲಿ ಪಕ್ಕದವ್ರಿಗಾಗಲಿ ಬೇರೆಯವ್ರಿಗಾಗಲಿ ಯಾವುದೇ ರೀತಿಯಲ್ಲಿ ಸಮಸ್ಯೆ ಉಂಟಾಗಬಾರ್ದು. ಆ ರಕ್ತ ಏನು ಕಟ್ ಮಾಡ್ತೀವಿ ಅದು ಹೋಗೋದಿರಲಿ, ಅದರದ್ದು ಏನೋ ಒಂದು ಅನಿಮಲ್ ವೇಸ್ಟ್ ಏನಿರ್ತದೆ ಆ ವೇಸ್ಟ್ ತೆಗೆಯೋದಿರಲಿ, ಅದರ ತಗೊಂಡು ಹೋಗಿ ಯಾರೋ ಖಾಲಿ ಜಾಗದಲ್ಲಿ ಹಾಕೋದು ಅಥವಾ ಯಾರ್ದೋ ಮನೆ ಹತ್ತಿರ ಬಿಸಾಡೋದು, ಈ ಥರ ಎಲ್ಲ ಏನಿದೆ ಅದು ಆಗ್ಕೂಡ್ದು ಅನ್ನೋ ಉದ್ದೇಶದಿಂದ ನಾವು ನಗರ ಪಾಲಿಕಾ ಕಮಿಷನರ್ ಅವ್ರಿಗೆ ಸುಮಾರು ನಾನು ಫಾರ್ಮರ್ ಲೀಡರ್ ಆಫ್ ಅಪೋಸಿಷನ್ ಇದ್ದ ಸಮಯದಲ್ಲಿ ಅವರನ್ನು ರಿಕ್ವೆಸ್ಟ್ ಮಾಡಿಕೊಂಡಿದ್ದೆ. ಏನಂತ ಹೇಳಿದ್ರೆ, ಇಂಥ ಹಬ್ಬದ ಸಮಯದಲ್ಲಿ ಆ ಅನಿಮಲ್ ವೇಸ್ಟನ್ನು ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ವೆಹಿಕಲ್ಸನ್ನು ಒಂದು 2-3 ದಿವಸ ಏನಿದು ನಡೀತದೆ ವೆಹಿಕಲ್ಸನ್ನು ಕೊಡಬೇಕು. ಆ ವೆಹಿಕಲ್ಸ್ ಸ್ಪೆಸಿಫಿಕ್ಕಾಗಿ ಅಂಥ ಜಾಗದ ಹೋಗಿ ಅಲ್ಲಲ್ಲೇ ಸ್ಪಾಟಲ್ಲೇ ಕಲೆಕ್ಟ್ ಮಾಡ್ಕೋಬೇಕು. ಅಥವಾ ಯಾರು ಜನ ಕಟ್ ಮಾಡ್ತಾರೆ ಅವರೆಲ್ಲ ಅದನ್ನು ಒಂದು ಮೂಟೆ ಕಟ್ಟಿ ಆ ವೆಹಿಕಲನ್ನು ತೊಗೊಂಡು ಹೋಗಿ ಕೊಡಬೇಕು ಅನ್ನೋ ಒಂದು ಕಾರ್ಯಕ್ರಮ ಇತ್ತು. ಅದ್ರ ಪ್ರಕಾರ ಇವತ್ತು ಇಡೀ ಮೈಸೂರು ಸಿಟಿನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ 20-25 ವೆಹಿಕಲ್ಸು ಆ ward wise, zone wise, ward wise ಎಲ್ಲೆಲ್ಲಿ ನಮ್ಮ ಮುಸ್ಲಿಂ ಪಾಪ್ಯುಲೇಷನ್ಸ್ ಜಾಸ್ತಿ ಇದೆ, ಎಲ್ಲೆಲ್ಲಿ ಇದನ್ನು ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದಾರೆ ಅಂಥ ಕಡೆ ಓಡಾಡ್ತಾ ಇದೆ. ಅದರಿಂದ ತೀರಾ ಸೌಲಭ್ಯ ಆಗಿದೆ. ಈ ಅನಿಮಲ್ ವೇಸ್ಟನ್ನು ಕಾರ್ಪೊರೇಷನ್ ವತಿಯಿಂದ ಆಗಲೇ ಕ್ಲಿಯರ್ ಮಾಡಿ ಹೋಗ್ತಾರೆ. ಅದ್ರ ಜೊತೆಯಲ್ಲಿ ಒಂದು ಟಿಪ್ಪರು ಮತ್ತು ಒಂದು JCB ಸಹ ನೀಡಿದ್ದಾರೆ. ಅಪ್ಪಿತಪ್ಪಿ ಯಾರಾದರೂ ತಗೊಂಡು ಹೋಗಿ ಎಲ್ಲಾದರೂ ಖಾಲಿ ಜಾಗದಲ್ಲಿ ಬೀಸಾಡಿದ್ರೆ ತಕ್ಷಣ ಅದು ಅಲ್ಲಿಂದ ತೆಗಿಬೇಕು ಅನ್ನೋದನ್ನು ವ್ಯವಸ್ಥೆ ಕೂಡ ಮಾಡಲಾಗಿದೆ.
ಆಶಯಗಳು. ಈ ಹಬ್ಬ ಬಲಿದಾನದ ಒಂದು ನೆನಪಿನಲ್ಲಿ ಮಾಡುವ ಒಂದು ಈ ಹಬ್ಬ. ಇದಕ್ಕೆ festival ಆಫ್ ಸ್ಯಾಕ್ರಿಫೈಸ್ ಅಂತಲೂ ಕೂಡ ನಾವು ಹೇಳ್ತೀವಿ. ಇಬ್ರಾಹಿಂ ಅವರ ನೆನಪುಗಳು, ಅವರು ಮಾಡಿರುವ ಕೆಲಸ ಕಾರ್ಯಗಳು ನೆನೆಸ್ಕೊಂಡು ಇವತ್ತು ಈ ಹಬ್ಬ ನಾವು ಆಚರಿಸ್ತೀವಿ. ಇಂಥ ಒಂದು ಸಂದರ್ಭದಲ್ಲಿ ನಾವು ಏನು ನಮ್ಮ ಸ್ಯಾಕ್ರಿಫೈಸ್ ಅಂತ ನಾವು ಹೇಳ್ತೀವಿ, ನಾವು ಸಾರ್ವಜನಿಕರು ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಲಕ್ಷಾಂತರ ಪ್ರಾಣಿಗಳು ನಾವು ವಧೆ ಮಾಡ್ತೀವಿ. ಅದರ ವೇಸ್ಟ್ಗಳು ಏನಿದೆಯೋ ಆಚೆ ರಸ್ತೆಗೆ ಎಸೆದು ಬೇರೆಯವ್ರನ್ನ ತೊಂದರೆ ಕೊಡೋದು ಸರಿಯಿಲ್ಲ, ಮಾಡಕೂಡ್ದು, ಮಾಡಲೂಬಾರ್ದು ಅಂತ ಹೇಳ್ತಾ ನಗರ ಪಾಲಿಕೆ ವತಿಯಿಂದ ಪ್ರತಿ ಏರಿಯಾಗಳಿಗೂ ಒಂದೊಂದು ಗಾಡಿಗಳು ನೇಮಕ ಮಾಡಿದೆ. ಆ ಗಾಡಿಗಳು ನಿಮ್ಮ ಮನೆ ಮುಂದೆ ಬಂದಾಗ ಆ್ಯನಿಮಲ್ ವೇಸ್ಟ್ ಏನಿದೆಯೋ ಅದು ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿ ಆ ಕ್ಯಾಂಟ್ರಿಗೋ ಅಥವಾ ಆ ಗಾಡಿಗೋ ನಗರ ಪಾಲಿಕೆ ಗಾಡಿಗೆ ಕೊಟ್ಟು ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಇಂಥ ಒಂದು ಸಂದರ್ಭದಲ್ಲಿ, ಒಳ್ಳೆಯ ಸಂದರ್ಭದಲ್ಲಿ ಸಾರ್ವಜನಿಕರು ಯಾರು ಪ್ರಾಣಿಗಳನ್ನು ಬಲಿ ಕೊಟ್ಟು ನಾವು ಕುರ್ಬಾನಿ ಅಂತ ಕೊಡ್ತಾ ಇದ್ದೀವೋ ಅವರು ಈ ಪ್ರಕ್ರಿಯೆಯನ್ನು ಅನುಸರಿಸ್ಕೊಂಡು ತಮ್ಮ ತಮ್ಮ ಮನೆಯಲ್ಲಿ ಆ ಪ್ರಾಣಿಗಳನ್ನು ವಧೆ ಮಾಡ್ತಾರಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಒಂದು ಕಡೆ.
ಸುಮಾರು 30-40 ರೂಪಾಯಿ ಜಾಸ್ತಿ ಆದಾಗ ಉಸಿರಾಡಿಲ್ಲ. ಸಿಲಿಂಡ್ರ್ ಬೆಲೆ ಮೋದಿಯವರು ಏರಿಕೆ ಮಾಡಿದಾಗ, ಜಾಸ್ತಿ ಮಾಡಿದಾಗ 400 ರೂಪಾಯಿಂದ 800 ರೂಪಾಯಿ, 900 ರೂಪಾಯಿ ಮಾಡಿದ್ರು ಉಸಿರಾಡದೆ ಮನೇಲಿ ಕೂತಿದ್ರು. ಈಗ ಕಾರಣಾಂತರದಿಂದ 1-2 ರೂಪಾಯಿ ಜಾಸ್ತಿ ಆಗಿದೆ. ಬರುವ ದಿನಗಳಲ್ಲಿ ನಮ್ಮ ಸರ್ಕಾರ ಇದು ಕೂಡ ಸರಿಪಡಿಸ್ತದೆ. ಪರಿಸ್ಥಿತಿ ನೋಡಿ ಇವತ್ತಿನ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಒಂದು ತೀರ್ಮಾನ ತಗೊಂಡವ್ರೆ. ಬಹುಶಃ ಮುಂದಿನ ದಿನಗಳಲ್ಲಿ ಸರಿಪಡಿಸ್ತಾರೆ. ವಿರೋಧ ಪಕ್ಷಗಳು ಈ ನಾಟಕ ಇದೆಲ್ಲ ಬೇರೆ, ಮೋದಿ ಸರ್ಕಾರದಲ್ಲಿ ಒಂದೊಂದು ಸತಿಗೆ 10-10 ರೂಪಾಯಿ ಜಾಸ್ತಿ ಆಗಿತ್ತು.
10 ವರ್ಷದಲ್ಲಿ 50 ರೂಪಾಯಿ 60 ರೂಪಾಯಿ ಜಾಸ್ತಿ ಮಾಡೋರೆ ಪೆಟ್ರೋಲ್ ಡೀಸೆಲ್ ಬೆಲೆ. ಈ ಗ್ಯಾಸ್ ಬೆಲೆಯೂ ಜಾಸ್ತಿ ಮಾಡಿರೋದು ನಾವೆಲ್ಲ ನೋಡಿದ್ದೀವಿ. ಆಗ ಯಾಕೆ ಉಸಿರಾಡಿಲ್ಲ? ಇವತ್ತು ಬೀದಿಗೆ ಇಳೀತಾ ಇದ್ದಾರೆ, ನಿಜ ಬರ್ತಾಯಿದ್ದಾರೆ. ಆಗ ಸಾರ್ವಜನಿಕರ ಗಮನಕ್ಕಿರಲಿಲ್ಲ ಇವರಿಗೆಲ್ಲ. ಇವತ್ತು ಸಾರ್ವಜನಿಕರು ಹಾಗೀಗಂತ ಹೇಳಿ ಆಚೆ ಬರ್ತಾ ಇರೋದು ಇದೆಲ್ಲ ಒಂದು ರಾಜಕೀಯ ನಾಟಕ. ಈ ನಾಟಕವನ್ನು ಬಿಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಗ್ಯಾರಂಟಿಗಳು ಕೊಡ್ತಾನೇ ಇದ್ದೀವಿ.
ಅಂದರೆ ಅವ್ರು ಹೇಳೋದು.
ಹೆಚ್ಚು ಕಡಿಮೆ ಒಂದು ವರ್ಷ ಆಗಿದೆ ಸರ್ಕಾರ ಬಂದು, ಒಂದು ವರ್ಷದಿಂದ ಕೊಟ್ಕೊಂಡೇ ಬರ್ತಾಯಿದ್ದೀವಿ. ಮುಂದಿನ 4 ವರ್ಷವೂ ಕೊಟ್ಟೇ ಕೊಡ್ತೀವಿ. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳೋರೆ, ನಾನು ಗ್ಯಾರಂಟಿ ಕೊಡ್ತಾ ಇರೋದು ಬಡವ್ರಿಗೋಸ್ಕರ, ಬಡವ್ರು ನಾನು ಕೊಟ್ಟೇ ಕೊಡ್ತೀನಿ ಅಂತ. ಅದು ಬಂದೇ ಬರ್ತದೆ, ಕೊಡ್ತಾರೆ. ಇವರು ಗ್ಯಾರಂಟಿಗಳು ತೊಗೊಂಡು ಆ ಕಾಲದಿಂದನೂ ಒಂದು ವರ್ಷದಿಂದನೂ ಒಂದಲ್ಲ ಒಂದು ಹೇಳಿಕೆಗಳು ಕೊಟ್ಕೊಂಡು ಬರ್ತಾನೆ ಇದ್ದಾರೆ. ಒಂದು ಸತಿ ಹಣ ಇಲ್ಲ, ಎಲ್ಲಿಂದ ಕೊಡ್ತಾರೆ ಅಂದರು, ಹೆಂಗೆ ಕೊಡ್ತಾರೆ ಅಂದರು, ಎಲ್ಲ ಪ್ರಶ್ನೆ ಮೇಲೆ ಪ್ರಶ್ನೆಗಳು ಹಾಕ್ಕೊಂಡು ಸುಮ್ಮನೆ ಕನ್ಫ್ಯೂಸ್ ಮಾಡ್ತಾಯಿದ್ದಾರೆ ಪಬ್ಲಿಕ್ಗೆ. ಯಾವಾಗ ಕೊಟ್ಟಾಯಿತು ಬೊಕ್ಕಸ ಖಾಲಿ ಮಾಡಿಬಿಡ್ತಾರೆ, ಬೊಕ್ಕಸ ಖಾಲಿ ಮಾಡಿಬಿಡ್ತಾರೆ ಅಂತ ಇದ್ದಾರೆ. ಈಗ ಈ ಚುನಾವಣೆ ಆದಮೇಲೆ ತಿರ್ಗಾ 4-5 ದಿವಸ ನಡೀತು, ನಿಲ್ಲಿಸ್ಬಿಡ್ತಾರೆ ಗ್ಯಾರಂಟಿ, ಓಟ್ ಬಂದಿಲ್ಲ ಅಂತ ಹಾಗೀಗಂತ. ಯಾವಾಗ ಸ್ಪಷ್ಟವಾಗಿ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ರು, ಗ್ಯಾರಂಟಿಗಳು ಯಾವುದೇ ಕಾರಣಕ್ಕೂ ನಾನು ನಿಲ್ಲಿಸಲ್ಲ, ಮುಂದುವರಿಸ್ತೀನಿ, ಗ್ಯಾರಂಟಿಗೂ ಚುನಾವಣೆಗೂ ಏನು ಸಂಬಂಧ ಇಲ್ಲ ಅಂತ. ಈಗ ಹೊಸದಾಗಿ ಈ ರೀತಿ ಒಂದು ಸ್ಟೇಟ್ಮೆಂಟ್ಸ್ಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು.
ಅಂಥದ್ರಲ್ಲಿ ಇಸ್ಲಾಂ ಸಮುದಾಯದ ಎರಡು ಹಬ್ಬಗಳು, ಅದು ರಂಜಾನ್ ಬಂದಂತಹ ಸಂದರ್ಭದಲ್ಲಿ ಹಸುವಿನ ಅರಿವು, ದಾನ ಧರ್ಮ ಮಾಡುವಂಥ ಸಂಕೇತ ಅದರಲ್ಲಿ ಅಡಗಿದೆ. ಬಕ್ರೀದ್ ಹಬ್ಬದಲ್ಲಿ ತ್ಯಾಗ, ಬಲಿದಾನ ಮತ್ತು ತನ್ನ ಹತ್ರ ಇರುವಂಥದ್ದು ಹಂಚಿಕೆ ಮಾಡುವ ಮೂಲಕ ಹಬ್ಬ ಆಚರಣೆ ಮಾಡುವಂಥದ್ದು. ಬಲಿ ಕೊಡುವಂತಹ ಆ ಪ್ರಾಣಿಯು ಕೂಡ ಮೂರು ಭಾಗಗಳಲ್ಲಿ ವಿಂಗಡಿಸಿ ಕಡು ಬಡವರಿಗೆ ಹಂಚಿಕೆ ಮಾಡುವ ಮೂಲಕ, ಸಂಬಂಧಗಳನ್ನು ಗಟ್ಟಿ ಮಾಡುವ ಮೂಲಕ ಇದನ್ನು ಹಬ್ಬ ಆಚರಣೆ ಮಾಡುವಂಥದ್ದು. ಎಲ್ಲ ಧರ್ಮಗಳು ದೇವರ ಆರಾಧನೆ ಮಾಡುವಂಥದ್ದು ಈ ಲೋಕಕ್ಕೆ ಒಳ್ಳೆಯದಾಗಲಿ ಅಂತ ಕೇಳಬೇಕಾಗಿರುವಂಥದ್ದು. ಸರ್ವರಿಗೂ ಒಳ್ಳೆಯದಾಗಲಿ, ನೆಮ್ಮದಿಯ ವಾತಾವರಣ ಬರಲಿ, ಅಭಿವೃದ್ಧಿಯನ್ನು ಎಲ್ಲ ಭಾಗಗಳಲ್ಲಿ ಕಾಣಲಿ. ರೈತರು ಅಲ್ಲಿಂದ ಪ್ರಾರಂಭ ಮಾಡಿ ನಮ್ಮ ಅನ್ನದಾತ ವರುಣನ ಕೃಪೆ, ಒಳ್ಳೆಯ ಹವಾಮಾನ ವಾತಾವರಣ ಅಲ್ಲಿಂದ ಪ್ರಾರಂಭವಾಗಿ ಎಲ್ಲರ ಜೀವನ ಸುಖಕರವಾಗಲಿ ಅಂತ ನಾನು ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಶುಭವನ್ನು ಕೋರುತ್ತೇನೆ.
ಸರಿ.
ನೋಡಿ, ಹಬ್ಬ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಬೇರೆ ವಿಚಾರಗಳು ಮಾತಾಡೋದು ಬೇಡ. ಬೆಲೆ ಏರಿಕೆ, ಜನರಿಗೆ ನಾನಾ ವಿಚಾರಗಳ ಸಮಸ್ಯೆಗಳು, ಜನಪರವಾಗಿ ಜನರಿಂದ ಆಯ್ಕೆ ಆಗುವಂಥ ಸರ್ಕಾರಗಳಿಂದ ಸಾಕಷ್ಟು ನಿರೀಕ್ಷೆ ಇರುತ್ತೆ. ಆ ನಿರೀಕ್ಷೆ ಅನುಗುಣವಾಗಿ ನಮ್ಮ ಕಾರ್ಯಕ್ರಮಗಳನ್ನ ನಾವು ಕೊಡಬೇಕಾಗಿರುವಂಥದ್ದು. ಆ ಕಾರಣಕ್ಕಾಗಿಯೇ ಕಾಂಗ್ರೆಸ್ ಪಕ್ಷ ಕೊಟ್ಟಂಥ 5 ಗ್ಯಾರಂಟಿಗಳು ಜನರು ಬದುಕನ್ನು ಕಟ್ಕೊಳ್ಳಿ ಅಂತ ಹೇಳಿ ಕಾರ್ಯಕ್ರಮ ಕೊಟ್ಟಿರುವಂಥದ್ದು. ರಾಜಕೀಯ ಪ್ರೇರಣೆ ಅಥವಾ ರಾಜಕೀಯ ಲಾಭಕ್ಕಾಗಿ ಮತ ಪಡೆಯುವಂಥದ್ದಕ್ಕೆ ಮಾಡಿದ್ದಲ್ಲ. ಅನೇಕ ಗೊಂದಲಗಳು ನಮ್ಮ ಮುಂದೆ ಇದೆ. ಈ ಗೊಂದಲಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ಸ್ವತಃ ಅವರ ಹೇಳಿಕೆ ಮೂಲಕ ಈ ವಿಚಾರಕ್ಕೆ ತೆರೆ ಎಳೆಯುವಂತಹ ಕೆಲಸ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳು ನಿಲ್ಲಿಸುವಂತಹ ಪ್ರಶ್ನೆ ಇಲ್ಲ. ಜನರಿಗೆ ಸಿಗ್ತಾ ಇದೆ. ಪ್ರತಿಯೊಬ್ಬರು ಅವರ ಕೌಟುಂಬಿಕ ನಿರ್ವಹಣೆ ಉತ್ತಮ ರೀತಿಯಲ್ಲಿ ಮಾಡಲಿ, ಯುವ ಪೀಳಿಗೆ ಉತ್ತಮವಾದಂತಹ ಗುಣಮಟ್ಟದ ಶಿಕ್ಷಣ ಸಿಕ್ಕಲಿ, ಬೆಲೆ ಏರಿಕೆ ಸಮಾಜಕ್ಕೆ ಒಂದು ಪೀಡೆಯಾಗಿ ಒಂದು ರೋಗವಾಗಿ ಏನು ಅಂಟ್ಕೊಂಡಿದೆ, ಇದನ್ನು ನಿರಂತರ ಮಾಡುವಂಥದ್ದಕ್ಕೆ ಸರ್ಕಾರಗಳು ಕ್ರಮ ತಗೊಳ್ಳಿ ಅಂತ ನಾನು ಶುಭ ನಾನು ಕೋರ್ತೇನೆ.